ಎಣ್ಣೆ ಹೊಡಿತೀಯ ಒಂದ್ ದಿವಸ ಎಣ್ಣೆ ಬಿಟ್ರೆ ಏನಾಗುತ್ತಣ ಬಾರೋಣ ಎಲ್ಪ್ ಮಾಡೋಣ ನಮ್ ಕರ್ನಾಟಕ ಜನ ಇರೋದು ಹೇಳಕ್ಕೆ ನಮ್ಮ ಕರ್ನಾಟಕ ಜನ ದಾರಿ ತೋರಿಸ್ತಾರೆ ನಮ್ ಕರ್ನಾಟಕ ಜನ ನಿರಾಶ್ರಿತರಿಗೆ ಆಶ್ರಿ ಆಗ್ತಾರೆ ಆಗ್ತಾರೆ ನಮ್ಮ ದೇವ್ರ್ಗ ಸಹಾಯ ಮಾಡ್ತಾರೆ ಅಣ್ಣ ಬೇಕಾದ್ರೆ ಮೊಡಲು ಹೊಡ್ತೀನಿ ನನ್ನ ಹತ್ರ ಹಣ ಕೊಡಕ್ ಆದ್ರೆ ಇಲ್ಲಿ ಬಂದು ಕೆಲಸ ಮಾಡೋಷ್ಟು ಕೆಪಾಸಿಟಿ ಇದೆ ನಾನ್ ಬರ್ತೀನಿ ದಯವಿಟ್ಟು ನಿಮ್ಮಿಂದ ಎಷ್ಟಾಗುತ್ತೋ ನನ್ನ ತಮ್ಮಂಗೆ ಯೋಗೇಶ್ ಇದನ್ನ ಮಾಡಕ್ಕೆ ಶಕ್ತಿ ತುಂಬಾಕೆಂತ ಬಂದಿರೋದು ನಾವು ಜೊತೆ ಲುಟ್ಟಿದ್ರೆ ಅಣ್ಣ ಅಲ್ಲ ಒಂದ್ ಅಕ್ಕ ತಂಗಿದ್ರ ಪ್ರೀತಿನ ಪ್ರೀತಿನ ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವರು ನಿಜವಾದ ಅಣ್ಣ ತಮ್ಮ ಅಂದ್ರು ಮಣಿದು ಇಲ್ಲಿ ಬಂದಿದ್ದೀವಿ ನಾವ್ ದಯವಿಟ್ಟು ಒಂದ್ ರೂಪಾಯಿಯಿಂದ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಪ್ಲೀಸ್ ಒಳ್ಳೇದ್ ಮಾಡೋರ್ಗೆ ಸಪೋರ್ಟ್ ಮಾಡೋದ್ ಒಳ್ಳೇದ್ ತಾನೇ ಅದು ಸಮಾಜ ಸೇವೆ ತಾನೇ ಅಣ್ಣ ನೋಡೋಣ ಒಂದೊಂದು ಗುಂಡಿ ತಮ್ಸೋದಕ್ಕೆ ಎಷ್ಟೆಷ್ಟು ಸಿಮೆಂಟ್ ಬೇಕೋಣ ಎಷ್ಟೆಷ್ಟು ಅಥವಾ ವಾಸ ಅಣ್ಣ ವೃದ್ಧರು ನಿರಾಶ್ರಿತರು ಅವ್ರ ವಾಸ ಮಾಡೋದಕ್ಕಣ ಸಾವಿರಾರು ಜನ ನಿರಾಶ್ರಿತರಿಗೆ ಆಶ್ರಯ ಕೊಡೋದಕ್ಕೆ ಜನಸ್ನೇಹಿ ಯೋಗೇಶ್ ಅವರು ಹೊಸ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡೋರಣ್ಣ ಅಣ್ಣ ನಾ ಮತ್ತೆ ದುಡ್ಡು ಕಾಸು ಸಹಾಯ ಮಾಡಕ್ ಆಗ್ತಿಲ್ಲಣ್ಣ ಆದ್ರೆ ಒಂದೊಂದು ಗುಂಡಿ ತುಂಬಸೋಣ ಅಂತ ಬಂದಿದ್ದೀವಣ್ಣ ಒಂದೊಂದು ಜಲ್ಲಿ ನಮ್ಮ ಕೈಲಿ ಅಣ್ಣ ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಣ್ಣ ಒಬ್ಬ ಜನಸ್ನೇಹಿ ಯೋಗೇಶ ನಮ್ ಕೈಲಿ ಸಾಧ್ಯ ಆಗಲ್ಲಣ್ಣ ಕರ್ನಾಟಕ ಪ್ರತಿ ಒಬ್ಬರು ದೇವ್ರಗಳಿಂದ ಸ್ಟಾರ್ಟ್ ಆಗುತ್ತಣ್ಣ ಸಾಧ್ಯ ಆಗುತ್ತಣ್ಣ ನಿಮ್ ಕೈಯಿಂದ ಸಾಧ್ಯ ಆಗುತ್ತಣ ಅಣ್ಣ ನಿರಾಶ್ರಿತರಿಗೆ ವೃದ್ಧರಿಗೆ ಸಹಾಯ ಆಗುತ್ತಣ್ಣ ದಿಕ್ಕಿಲ್ದವ್ರಿಗೆ ದಿಕ್ಕಾಗುತ್ತಣ್ಣ ದಾರಿ ಇಲ್ದವ್ರಿಗೆ ದಾರಿ ಆಗುತ್ತಣ ಮನೆ ಇಲ್ದವ್ರಿಗೆ ಅಣ್ಣ ಇಲ್ಲಿ ಮನೆ ಕಟ್ತಾ ಇದ್ದಾರಣ್ಣ ಅಣ್ಣ ದಯವಿಟ್ಟು ಸಹಾಯ ಮಾಡ್ಬೇಕು ಅಣ್ಣ ಅಣ್ಣ ಒಂದು ಇಟಿಕೆ ಬೆಲೆ ಎಷ್ಟಣ್ಣ ಓನ್ಲಿ ಒಂದು ಕಬ್ಬ ಎಷ್ಟ ನಿಮ್ಗೆ ಅಣ್ಣ ಈ ಕಾಲದಲ್ಲಿ ಎಷ್ಟೆಷ್ಟು ಕಷ್ಟ ಕೊಡ್ತಾರಣ್ ಮನೆ ಕಟ್ಸೋದಕ್ಕೆ ಅಂತ ಹೇಳಿ ಸಾವಿರಾರು ಜನ ಜೀವನದ ದಾರಿ ಮಾಡ್ಕೊಂತೀರ ಯೋಗೇಶ್ ಅಣ್ಣವ್ರು ಇಷ್ಟು ದೊಡ್ಡ ಆಶ್ರಮ ಕಟ್ಟಿಸ್ಬೇಕಂತ ಕನಸಾಗಿಟ್ಕೊಂಡಿದ್ದಾರೆ ಕನಸು ಕನಸಾಗಿರ್ಬಾರ್ದಣ ನಮ್ ಕರ್ನಾಟಕ ಜನ ಇನ್ನಕ್ಕೆ ನಮ್ ಕರ್ನಾಟಕ ಜನ ದಾರಿ ತೋರಿಸ್ತಾರೆ ನಮ್ ಕರ್ನಾಟಕ ಜನ ನಿರಾಶ್ರಿತರಿಗೆ ಆಶ್ರಿತರಾಗ್ತಾರೆ ಆಗ್ತಾರೆ ನಮ್ಮ ದೇವ್ರುಗಳು ಸಹಾಯ ಮಾಡ್ತಾರೆ ಅಣ್ಣ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ ಅಕ್ಕ ದುಡ್ಡಿಲ್ಲ ನಾನು ಹೆಂಗ್ ಸಹಾಯ ಮಾಡ್ಲಿ ಅಂದ್ರೆ ಅಣ್ಣ ಅಡ್ರೆಸ್ ಹೇಳ್ತೀವಿ ಬಾರೋಣ ಒಂದ ಜಲ್ಲಿ ಕಲ್ಲತ್ತಾಗ್ ಬಾರೋಣ ಅಣ ಒಂದಿಟ್ಕೆ ತುಂಬಸೋಣ ಬಾರೋಣ ಬರೋಣ ಕಾಲೇಜ್ ಸ್ಟೂಡೆಂಟ್ಸು ಕೆಲ್ಸಕ್ಕೆ ಹೋಗೋರು ಬರೋಣ ದಿವಸ ಬಂದು ಕೆಲಸ ಮಾಡ್ಕೊಡೋಣ ಅಣ್ಣ ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೆ ಏನೋಣ ನಿಮ್ ಕೈಲಿ ಆಗಿ ಸಹಾಯ ಮಾಡೋಣ ಹತ್ತು ರೂಪಾಯಿ ಆಗುತ್ತಣ್ಣ ಹತ್ತು ರೂಪಾಯಿ ಸಹಾಯ ಮಾಡೋಣ ಅಣ್ಣ ಒಂದೊಂದು ಕಲ್ಲು ಮೇಲೆ ಒಂದೊಂದು ಮಳ್ಳ ಮೇಲೆ ನಿನ್ನ ಹೆಸರು ಬರ್ತಿರುತ್ತಣ ನಿನ್ನ ಹೆಸರು ಬರ್ತಾ ಬರ್ತಿರುತ್ತೆ ಆಯ್ತದ ಬಾರಕ ಏನ ಹೋಗ್ಬಿಟ್ಟು ದೊಡ್ಡದ ಬಿಲ್ಡಪ್ ತಗೊಂತಾವ್ರೆ ಅಂತ ಹೇಳ್ತಾ ಇದ್ದೀರಾ ಸೋತಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀರಾ ನೀವಿಲ್ಲ ಅಂದ್ರೆ ನಮ್ಮ ನಿಜ ಜೀವನದ ಕೆಲಸ ಇದೇ ಆಗಿತ್ತು ನಾವು ಹುಟ್ಟ ಕೂಲಿ ಮಾಡೋರೆ ನಿಮ್ಮಿಂದ ಬಂದು ನಾವ್ ಇಲ್ಲಿ ನಿಂತಿದೀವಿ ಇದಕ್ಕೆ ನೀವೇ ಕಾರಣ ಹಂಗೆ ಇದಕ್ಕೆಲ್ಲಾನು ನೀವೇ ಕಾರಣ ಆಗ್ಬೇಕು ನಿಮ್ಮಿಂದ ನಾವ್ ಬಂದಿದೀವಿ ಬಿಲ್ಡಪ್ ಏನಿಲ್ಲ ನಾನ್ ಬಂದ್ಬಿಟ್ಟಿದೀನಿ ನೀವು ಬನ್ನಿ ಅಂತ ನೀವು ನನ್ನ ತಂದಿ ನಿಲ್ಸಿದೀರಾ ನೀವು ಆದಷ್ಟು ವ್ಯವಸ್ಥೆ ಮಾಡಿ ಈ ತರ ಕೆಲಸ ಮಾಡೋದಂತೂ ನಮ್ಮಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಈ ಜನ್ಮದಲ್ಲಿ ಆಗೋದು ಇಲ್ಲ ನಾನು ಪ್ರಮಾಣ ಮಾಡಿ ಹೇಳ್ತೀನಿ ಏನು ಯೋಗೇಶ್ ಬ್ರದರು ಅವ್ರು ತಿನ್ನೋದ್ ಬಿಟ್ಟು ಉಣ್ಣೋದ್ ಬಿಟ್ಟು ದುಡ್ದು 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 ಇಷ್ಟರಿಂದ ಇಷ್ಟು ತಂದು ನಿಲ್ಸಿದಾರೆ ನಮ್ಮಿಂದ ಅಷ್ಟು ಕೊಡಕದ್ರು ಒಂದು ಪಕ್ಷ ಜಲ್ಲಿನಾದ್ರು ಕೊಡೋಣ ನಾನು ನನ್ನ ಅಣ್ಣ ತಮ್ಮಂದ್ರಲ್ಲಿ ಕೇಳ್ಕೊಂತ ಇದೀನಿ ಕೆಟ್ಟ ಕಮೆಂಟ್ ಮಾಡೋರಿಗೆ ನಾನು ಕೇಳ್ತಿಲ್ಲ ದಯವಿಟ್ಟು ನೀವು ಬಿಟ್ಟು ಹೋಗ್ಬಿಡಿ ವಿಡಿಯೋನೇ ನೋಡ್ಬೇಡಿ ಅಣ್ಣ ತಮ್ಮದ್ರೆ ಎಷ್ಟು ಎಷ್ಟು ತಂದ ನಾನು ನಿಲ್ಲಿಸಿದಿರೋ ಅದಕ್ಕೆ ನಾನು ಭಿಕ್ಷೆ ಬೇಡಿಕೆ ಹೇಳ್ತಾ ಇದೀನಿ ಬೇಕಾದ್ರೆ ಮೊಡಲ್ಲ ಓಡ್ತೀನಿ ನನ್ನ ಹತ್ರ ಹಣ ಕೊಡಕ್ಕಾಗಲ್ಲ ಆದ್ರೆ ಇಲ್ಲಿ ಬಂದ್ ಕೆಲಸ ಮಾಡೋಷ್ಟು ಕೆಪಾಸಿಟಿ ಇದೆ ನಾನ್ ಬರ್ತೀನಿ ದಯವಿಟ್ಟು ನಿಮ್ಮಿಂದ ಎಷ್ಟಾಗುತ್ತೋ ನನ್ ತಮ್ಮಂಗೆ ಯೋಗೇಶ್ ತಮ್ಮಂಗೆ ಇದನ್ನ ಮಾಡಕ್ಕೆ ಶಕ್ತಿ ತುಂಬಕ್ಕೆ ಬಂದಿರೋದು ನಾವು ಜೊತೆ ಲುಟ್ಟಿದ್ರೆ ಅಣ್ಣ ತಮ್ಮಲ್ಲ ಒಂದ್ ಅಕ್ಕ ತಂಗಿದ್ರು ಪ್ರೀತಿನ ಪ್ರೀತಿನ ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವರು ನಿಜವಾದ ಅಣ್ಣ ತಮ್ಮಂದ್ರು ಅವರ ಇನ್ನೊಂದು ಮಣಿದು ಇಲ್ಲಿ ಬಂದಿದ್ದೀವಿ ನಾವಿಬ್ರು ದಯವಿಟ್ಟು ಒಂದ್ ರೂಪಾಯಿಯಿಂದ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಪ್ಲೀಸ್ ಅಣ್ಣ ಒಂದ್ ಇನ್ನೊಂದ್ ಹೇಳ್ತೀನಿ ಪ್ರಮೋಷನ್ಗೋಸ್ಕರ ಬಂದವ್ರೆ ಅದಕ್ಕೋಸ್ಕರ ಬಂದವ್ರ ಇದಕ್ಕೋಸ್ಕರ ಬಂದವ್ರ ಅಂತ ಅಲ್ಲ ಅಣ್ಣ ಅಣ್ಣ ದಿಕ್ಕಿಲ್ದವ್ರಿಗೆ ಒಪ್ಪತ್ತು ಊಟ ಹಾಕೋದು ಎಷ್ಟು ಕಷ್ಟ ಅಣ್ಣ ಆ ಒಂದ್ ನಾವೊಂದು ಇದು ಅಣ್ಣ ಬಡವ್ರಿಗೆ ಅಗ್ನ ಹಾಕದ್ರೆ ದೇವ್ರಗ್ ಸಾಲ ಕೊಟ್ಟಂಗ ಅಣ್ಣ ಅಣ್ಣ ನಿನ್ ದೇವ್ರ್ ಸಾಲ ಕೊಟ್ಟು ಪುಣ್ಯ ಕಟ್ಕೋಬೇಕು ಅಂದ್ರೆ ಅಣ್ಣ ಇಂತ ದೇವ್ರ ಕೆಲಸ ಮಾಡ್ಬೇಕಣ್ಣ ದೇವ್ರಗಳ ನೀವ್ ದೇವ್ರಗಳ ಕಾಪಾಡಬೇಕು ಅಣ್ಣ ದಯವಿಟ್ಟು ಮಡಿಲೊಡ್ಡಿ ಬೇಡ್ತಾ ಇದೀವಿ ನೀವ್ ಕಾಪಾಡ್ರಿ ಅಣ್ಣ ಕರ್ನಾಟಕ ಜನತೆ ದಯವಿಟ್ಟು ಕರುಣಾಮಯಿಗಳು ಅಂತ ಅಂದ್ಬಿಟ್ಟು ನೀವು ಖಂಡಿತ ನೀವು ಸಹಾಯ ಅಂತ ನಾವು ನಂಬಿದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಅಕ್ಕ ನಿಮ್ಗೆ ಆಗಲ್ಲ ಬಾ ಇನ್ನ ಇನ್ನ ಹತ್ತು ವರ್ಷ ಹೋದ್ರಿ ಯಾಕಮ್ಮ ಕಟ್ಕೊಂಡಿರಾಕಾಗಲ್ಲ ಏನೇನಪ್ಪ ಹಿಂಗಂದ್ಬಿಟ್ಟೆ ನಮ್ ಜನ ಇಲ್ವಾ ಮೊದ್ಲೇ ಅಡ್ಬಾಯಿ ಹಾಕ್ಬಿಟ್ಟಲ್ಲ ಗಂಗ ಅವ್ರಿರುವಾಗ ಯಾಕಬೇಕು ಒಂದ್ ವರ್ಷದ ಮುಗಿತದೆ ನೋಡು ಅಯ್ಯೋ ಹೌದಲ್ವಕ್ಕ ಮತ್ತೆ ಕರ್ ತಪ್ಪಾಯ್ತಕ್ಕ ತಪ್ಪಾಯ್ತಣ ಅಣ್ಣ ಕರ್ನಾಟಕ ಜನ ಕರುಣಾಮಯಿಗಳಣ್ಣ ಸಮಾಜ ಸೇವೆ ಮಾಡು ಮಾಡು ಅಂದ್ರಲ್ಲಣ ಅದಕ್ಕಾಗೆ ನಿಮ್ಮನ್ನ ಹಚ್ಕೊಂಡೆ ನಮ್ ತಮ್ಮ ಒಂದ್ ಕೆಲ್ಸ ಸ್ಟಾರ್ಟ್ ಮಾಡೋರೆ ಅಪ್ಪಿ ಬನ್ನಿ ನಮಸ್ಕಾರ ಅಣ್ಣ ಚೆನ್ನಾಗಿದ್ದೀರಾ ಅಣ್ಣ ದೇವ್ರ ಸೇವೆ ಮಾಡ್ತಿದ್ದೀರಾ ದೇವ್ರ ಕೆಲಸ ಮಾಡ್ತೀರಾ ಮೀಟ್ ಮಾಡಿದಂತೂ ತುಂಬಾ ಖುಷಿ ಆಯ್ತು ದೇವ್ರ ನೋಡಿದಷ್ಟೇ ಖುಷಿ ಆಯ್ತು ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಇವತ್ತು ನಿಜವಾಗ್ಲೂ ಭಾಳ ಖುಷಿಯಾಯಿತು ಅಕ್ಕಂದ್ರೆ ಇವತ್ತು ನಮ್ಮ ಒಂದು ಆಶ್ರಮದಲ್ಲಿ ಅಂದರೆ ನೂತನವಾಗಿ ಶುರುವಾಗ್ತಿರ್ತಕ್ಕಂಥ ಜನಸ್ನೇಹಿ ಸ್ವರ್ಗ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಅದ್ಭುತವಾದಂಥ ಜಾಗಕ್ಕೆ ಬಂದಿದ್ದಾರೆ ಸೊ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ಅಂದ್ಕೊಂಡಿರಲಿಲ್ಲ ಇಂಥ ಒಂದು ಪ್ರಕೃತಿಯ ಮಡಿಲಲ್ಲಿ ಈ ಆಶ್ರಮ ಆಗ್ತಾಯಿದೆ ಅಂತ ಇಲ್ಲಿ ನೋಡಿದ ಮೇಲೆ ಬರೀ ಸಹಾಯ ಅಷ್ಟೇ ಅಲ್ಲ ಬಂದು ಬಂದು ಹೋಗಬೇಕು ಈ ಜಾಗದಲ್ಲಿ ನಾನು ಅವಾಗವಾಗ ಬಂದು ಹೋಗಬೇಕು ಅನ್ನೋ ಭಾವನೆ ಮೂಡ್ತಾ ಇದೆ ಅಂತ ಹೇಳ್ತಿದ್ದಾರೆ ಸೊ ಲಕ್ಷಾಂತರ ಜನಕ್ಕೆ ಸಾವಿರಾರು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳಿ ಜನಸ್ನೇಹಿ ಸ್ವರ್ಗನ ನಿರ್ಮಾಣ ಮಾಡ್ತಾ ಇದೀವಿ ಸೊ ಈ ಒಂದು ಅದ್ಭುತವಾದಂತ ಕೆಲಸ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಯಾಕೆ ಕೇಳ್ತೀವಿ ಅಂದ್ರೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ ಸಹಾಯ ಮಾಡುವಂತ ವ್ಯಕ್ತಿಗಳಿಗೆ ಈ ವಿಡಿಯೋ ತಲುಪ್ಲಿ ಹಾಗೆ ಇವರು ಬಂದು ಇಲ್ಲಿಗೆ ಈ ಒಂದು ಸಪೋರ್ಟ್ಗೆ ನಿಂತಿದ್ದಕ್ಕೆ ನಿಮ್ಗೆ ಹೃದಯ ಪೂರ್ವಕವಾಗಿ ಆಮೇಲೆ ಅಕ್ಕೋರ್ನ ಕರೆಸಿ ಪ್ರಮೋಷನ್ ಮಾಡಿಸಿದೀರಾ ಅಂತ ಏನು ಯೋಚನೆ ಮಾಡಕ್ ಹೋಗ್ಬೇಡಿ ಅವರು ಮನಸ್ಪೂರ್ತಿಯಾಗಿ ಸ್ವಇಚ್ಛೆಯಿಂದ ಬಂದು ಈ ಜಾಗವನ್ನ ನಿಮಗೆ ತೋರಿಸಬೇಕು ಕರ್ನಾಟಕ ಜನರಿಗೆ ಈ ಒಂದು ಜಾಗದ ಮಹಿಮೆ ಅರ್ಥ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದಾರೆ ಸೊ ಥ್ಯಾಂಕ್ ಯು ಸೊ ಮಚ್ ನಮಗೆ ಒಳ್ಳೇದೂ ಸೊ ಮಚ್ ಏನೋ ಹಣ ಕೊಡ್ಬೇಡಿ ಅಷ್ಟು ಕೊಡಬೇಡಿ ಅಷ್ಟೊಂದು ಕೊಡಬೇಡಿ ಒಂದೊಂದು ಬಕ್ಸೆ ಒಂದೊಂದ್ ಬಕ್ಸೆ ಜಲ್ದಿ ಕೊಟ್ರು ವಯಸ್ಸಾದವರಿಗೆ ಒಂದೊಂದು ತಿನ್ನ ಅನ್ನ ತಿನ್ನಕ್ಕೆ ದಾರಿ ಆಗುತ್ತೆ ಮುಖ್ಯವಾಗಿ ಒಂದೊಂದು ಇಟ್ಟಿಗೆನು ಬಹಳ ಮುಖ್ಯ ಆಗುತ್ತೆ ನಾವು ಏನೇ ಕೊಟ್ಟರು ಕೂಡ ಅದು ಸೂರ್ಯ ಚಂದ್ರ ಅಂದ್ರೆ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿ ಇದೇ ಜಾಗದಲ್ಲಿ ಇರುತ್ತೆ ಸೊ ಒಂದ್ ಇಟ್ಟಿಗೆ ಅಥವಾ ಒಂದು ಕೆಜಿ ಕಬ್ಬಣ ಆಗಿರ್ಬೋದು ಒಂದು ಇಟ್ಟಿಗೆ ಆಗಿರ್ಬೋದು ಅಥವಾ ಒಂದು ಟನ್ ಡೆಸ್ಟ್ ಆಗಿರ್ಬೋದು ಅಥವಾ ಮರಳಾಗಿರ್ಬೋದು ನಿಮ್ ಕೈಲಾದಷ್ಟು ನಿಮಗೆ ಗೊತ್ತಿದೆ ಒಂದು ಇಟ್ಟಿಗೆ ತಗೊಂತೀವಿ ಅಂದ್ರೆ ಮೂವತ್ತೆರಡು ರೂಪಾಯಿ ಇದೆ ಅಥವಾ ಒಂದು ಕೆಜಿ ಕಬ್ಬಣ ತಗೊಂತೀನಿ ಅಂದ್ರೆ ಐವತ್ತೆಂಟು ರೂಪಾಯಿ ಇದೆ ಸೊ ನಿಮ್ ಕೈಲಾದಷ್ಟು ನೀವೇ ತಂದುಕೊಡಿ ನಿಮ್ಮ ಕೈಲಾದಷ್ಟು ತಂದುಕೊಡೋದಕ್ಕೆ ಆಗಲ್ಲ ಅಂದಾಗ ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಆದಷ್ಟು ಬೇಗ ಈ ಜನಸ್ನೇಹಿ ಸ್ವರ್ಗವನ್ನ ಆದಷ್ಟು ಬೇಗ ಕರ್ನಾಟಕಕ್ಕೆ ಲೋಕಾರ್ಪಣೆ ಮಾಡೋಣ ಎಲ್ಲರೂ ಆಶ್ವಾಸ ಕರ್ನಾಟಕ ಜನ ಕೈ ಹಿಡಿತಾರೆ ಕಾಲೇಜ್ ಸ್ಟೂಡೆಂಟ್ಸ್ ಯಾರಿಗೆ ಬರಬೇಕು ಅಂತ ಅಕ್ಕ ನಮ್ ಕೈ ದುಡ್ಡು ಕಾಸು ಕೊಡಕ್ ಆಗಲ್ಲ ಅಂತಂದ್ರೆ ಬರ್ರಿ ಒಂದೊಂದ್ ಜಲ್ಲಿ ಕಲ್ಲೆತ್ ಅಕಣ ಒಂದ್ ಕಲ್ಲೆತ್ಕೋಣ ಒಂದೊಂದ್ ಕಲ್ ಮೇಲೆ ನಿಮ್ ಹೆಸ್ರುಗಳಿರುತ್ತೆ ದಯವಿಟ್ಟು ಅಣ್ಣ ಎಣ್ಣೆ ಒಡಿತಿಯಾ ಒಂದ್ ದಿವಸ ಎಣ್ಣೆ ಬಿಟ್ರೆ ಏನಾಗುತ್ತಣ ಬಾರಣ ಎಲ್ಪ್ ಮಾಡೋಣ ಪ್ಲೀಸ್ ಪ್ಲೀಸ್ ಅಣ್ಣ ತಂದ್ರೆ ಪ್ಲೀಸ್